ನಮಸ್ಕಾರ ಸ್ನೇಹಿತರೆ, ರಾಜಕಾರಣದಲ್ಲಿ ರಾತ್ರೋರಾತ್ರಿ ನಾಯಕರಾದವರು ಅವರಿಗೆ ಅಧಿಕಾರನ ಅಷ್ಟು ಸುಲಭವಾಗಿ ಅರಗಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ಈ ಸಾಲಿಗೆ ಮತ್ತೊಂದು ಉದಾಹರಣೆಯಾಗಿ ಸೇರ್ತಾ ಇರೋದು ಏಕನಾಥ್ ಶಿಂದೆ. ಯಾಕೆ ಅನ್ನೋದನ್ನ ಸವಿಸ್ತಾರವಾಗಿ ಹೇಳ್ತೀನಿ. ಅಲ್ಪನಿಗೆ ಐಶ್ವರ್ಯ ಬಂದ್ರೆ ರಾತ್ರೋರಾತ್ರಿ ಛತ್ರಿ ಹಿಡಿದಿದ್ನಂತೆ, ಇನ್ನು ನಾವು ಅನ್ಸ್ಟಾಪಬಲ್, ನಮ್ಮನ್ನ ತಡೆಯೋರು ಯಾರೂ ಇಲ್ಲ ಅನ್ನೋ ಭ್ರಮಾಲೋಕದಲ್ಲಿರ್ತಾರೆ. ಸಾಕಷ್ಟು ಬಾರಿ ಅವರಿಗೆ ಸಿಕ್ಕಂತ ಯಶಸ್ಸನ್ನ ಉಳಿಸಿಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದ್ರೆ ಅವರಿಗೆ ಆ ಯಶಸ್ಸು ಅಚಾನಕ್ಕಾಗಿ ಸಿಕ್ಕಿರುತ್ತೆ, ಇನ್ಸ್ಟೆಂಟ್ ಕಾಫಿ ತರ, ಟೂ ಮಿನಿಟ್ಸ್ ನೂಡಲ್ಸ್ ತರ. ಯಾಕೆ ಅಂದ್ರೆ ಅವರು ಜೀವನದಲ್ಲಿ ಅಷ್ಟು ದೊಡ್ಡ ಹುದ್ದೆಯ ಬಗ್ಗೆ ಕನಸನ್ನೇ ಕಂಡಿರೋದಿಲ್ಲ. ಅದರಲ್ಲೂ ರಾಜಕಾರಣದಲ್ಲಿ ಯಾವಾಗ ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಹೇಗೆ ಮಾತಾಡಬೇಕು ಅನ್ನೋದು ಬಹಳ ದೊಡ್ಡ ಮ್ಯಾಟ್ರು. ಅದರಲ್ಲೂ ಒಬ್ಬ ರಾಜಕಾರಣಿಗೆ ತಿಳಿದಿರಲೇಬೇಕಾದ ವಿಚಾರ ಏನಪ್ಪಾ ಅಂದ್ರೆ ಯಾವಾಗ ಮಾತನಾಡಬಾರ್ದು ಅನ್ನೋದು. ಎಂತಹದ್ದೇ ವಿಷಮ ಪರಿಸ್ಥಿತಿನಲ್ಲೂ ಕೋಪದ ಕೈಗೆ ಬುದ್ಧಿ ಕೊಡದೆ ಸಮಚಿತ್ತದಿಂದ ಪರಿಸ್ಥಿತಿಗೆ ಉತ್ತರ ಕೊಡ್ಬೇಕಾಗತ್ತೆ, ನಿಭಾಯಿಸ್ಬೇಕಾಗತ್ತೆ. ಪ್ರತಿಯೊಂದನ್ನು ಪಬ್ಲಿಕ್ ನೋಟಿಸ್ ಮಾಡ್ತಾ ಇರ್ತಾರೆ. ನಾವು ನಮ್ಮ ಕಣ್ಮುಂದೆನೆ ನೋಡಿದೀವಿ, ಅಹಂಕಾರಿ ನಾಯಕರ ಪತನ ನಿಶ್ಚಿತ. ನೀವೇ ನೋಡಿ, ಮಹಾಕುಂಭದ ಬಗ್ಗೆ ಅಖಿಲೇಶ್ ಯಾದವ್ ಅವರು ಎಂತೆಂತ ಸ್ಟೇಟ್ಮೆಂಟ್ಸ್ ನ ಕೊಟ್ಟಿದ್ರು. ಈಗ ಏನಾಗಿದೆ ಅಖಿಲೇಶ್ ಯಾದವ್ ಅವರ ಪರಿಸ್ಥಿತಿ? ಹತ್ತು ಉಪಚುನಾವಣೆಗಳ ಪೈಕಿ ಎಂಟು ಕ್ಷೇತ್ರನ ಅಖಿಲೇಶ್ ಯಾದವ್ ಕಳ್ಕೊಂಡಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಸಿಕ್ಕಂತ ಸ್ವಲ್ಪ ಮುನ್ನಡೆಯನ್ನೇ ಉಪಯೋಗಿಸಿಕೊಂಡು ಯೋಗಿ ಕಾಲನ್ನ ಮೋದಿ ಕಾಲನ್ನ ಎಳೆಯೋದಕ್ಕೆ ಪ್ರಯತ್ನ ಪಟ್ರು. ಕಾಲರೆತ್ತಿಕೊಂಡು ಎಲುಬಿಲ್ಲದ ನಾಲಿಗೆ ಅಂತ ಬಾಯಿಗೆ ಬಂದಂತೆ ಮಾತಾಡೋದಕ್ಕೆ ಶುರು ಮಾಡಿದ್ರು. ನೀವು ಸುಮ್ನೆ ಅಬ್ಸರ್ವ್ ಮಾಡ್ತಾ ಇರಿ, ಎರಡ್ ಸಾವಿರದ ಇಪ್ಪತ್ತೇಳರ ಯು ಪಿ ವಿಧಾನಸಭಾ ಚುನಾವಣೆಯಲ್ಲಿ ಅಖಿಲೇಶ್ ಯಾದವ್ ಅವರ ಅಂತ್ಯ ಎಷ್ಟು ಘನಘೋರವಾಗಿರುತ್ತೆ ಅಂತ. ಈ ರೀತಿ ಬೇಕಾಬಿಟ್ಟಿ ಹೇಳಿಕೆಗಳನ್ನ ಕೊಡ್ತಾ ಇದ್ದ ಮತ್ತೊಬ್ಬ ನಾಯಕ ರಾಹುಲ್ ಗಾಂಧಿ. ಮತದಾರರು ಈಗ ಅವರನ್ನ ಎಲ್ಲಿಟ್ಟಿದ್ದಾರೆ ಗೊತ್ತಾ? ಸಂಸತ್ ಪ್ರವೇಶ ಮಾಡಬೇಕು ಗಾಂಧಿ ಕುಟುಂಬ ಅಂದ್ರೆ ಕೇರಳಕ್ಕೆ ಬರಬೇಕು ಸೇಫ್ ಸೀಟ್ ಹುಡುಕಿಕೊಂಡು. ಮತ್ತೊಬ್ಬ ಅಹಂಕಾರಿ ರಾಜಕಾರಣಿ ಅರವಿಂದ್ ಕೇಜ್ರಿವಾಲ್ರು, ಏನಾಗಿದೆ ಅವರ ಪರಿಸ್ಥಿತಿ ಈಗ? ಆಟಕ್ಕೂ ಇಲ್ಲ, ಲೆಕ್ಕಕ್ಕಂತೂ ಮೊದಲೇ ಇಲ್ಲ. ದಿಲ್ಲಿ ಮಾಲೀಕ್ ಹಮ್ ಹೇ, ದಿಲ್ಲಿಯ ಮಾಲೀಕರು ನಾವು. ಪ್ರಧಾನಿ ಮೋದಿ ವಿರುದ್ಧ ಏನೆಲ್ಲ ಮಾತಾಡಿದ್ರು ಕೇಜ್ರಿವಾಲ್? ಮನೋರೋಗಿ, ಹೇಡಿ, ನಾಲ್ಕನೇ ತರಗತಿ ಪಾಸಾಗಿರುವ ರಾಜ, ಎಂತೆಂತ ಶಬ್ದಾವಳಿಗಳನ್ನು ಉಪಯೋಗಿಸಿದ್ರು. ಒಬ್ಬ ಪ್ರಧಾನಿ ಹುದ್ದೆಗೆ ಕೊಡಬೇಕಾದ ಘನತೆಯನ್ನೇ ಮರೆತು ಬಿಟ್ಟಿದ್ರು ಕೇಜ್ರಿವಾಲ್ರು. ಒಮ್ಮೆ ಅರವತ್ತೇಳು ಸೀಟು, ಇನ್ನೊಮ್ಮೆ ಅರವತ್ತೆರಡು ಸೀಟು ಭಾರೀ ಬಹುಮತದಿಂದ ಗೆದ್ದು ಬಂದಿದ್ರು ಕೇಜ್ರಿವಾಲ್. ಇಪ್ಪತ್ತೈದರ ಎಲೆಕ್ಷನ್ ಅಲ್ಲಿ ಏನ್ ಮಾಡಿದ್ರು ಜನ? ಕೇಜ್ರಿನೇ ಖುದ್ದು ಹೀನಾಯವಾಗಿ ಸೋತು ಮೋದಿ ಮುಂದೆ ಮಂಡಿಯೂರೋ ಪರಿಸ್ಥಿತಿ ಇದೆ. ಕೇಜ್ರಿ ಕನಸಿನಲ್ಲೂ ಇಚ್ಛೆ ಮಾಡದಂತಹ ಬಹುಮತನ ದಿಲ್ಲಿ ಜನ ಕೊಟ್ಟಿದ್ರು ಈ ಹಿಂದೆ. ಆಗ ಈ ವ್ಯಕ್ತಿ ಅಹಂಕಾರದಿಂದ ಮಾಡಿದ್ದೇನು? ಆಕಾಶದಲ್ಲಿ ತೇಲಾಡಿಬಿಟ್ರು. ಭೂಮಿಗೂ ತನಗೂ ಸಂಬಂಧನೇ ಇಲ್ಲವೇನೋ ಅನ್ನುವ ರೀತಿ ಕೇಜ್ರಿ ಕಾಲು ನೆಲದ ಮೇಲೆ ನಿಲ್ತಾನೆ ಇರ್ಲಿಲ್ಲ. ಮೂರ್ ಮೂರು ಬಾರಿ ದಿಲ್ಲಿಯ ಜನ ಗೆಲ್ಲಿಸಿದ್ರು. ಇನ್ನು ಮುಂದೆ ನನ್ಯಾರು ಹಿಡಿಯೋರು, ನನ್ಯಾರು ಸೋಲಿಸೋರು, ಸೋಲಿಲ್ಲದ ಸರದಾರ ನಾನು ಅಂತ ಹಮ್ಮು ಬಿಮ್ಮು ಅಹಂಕಾರ ಎಲ್ಲವೂ ಒಳಗೊಂಡಿತ್ತು ಕೇಜ್ರಿನಲ್ಲಿ. ಈಗೇನಾಗಿದೆ ನೋಡಿ, ಇದ್ದ ಬದ್ದ ಒಂಚೂರು ಮಾನ ಮರ್ಯಾದಿನೂ ಹೋಗಿದೆ, ಕುರ್ಚಿನೂ ಹೋಗಿದೆ, ತಿಹಾರ್ ಜೈಲು ಬಾ ಅಂತ ಕೈ ಮಾಡಿ ಕರಿತಾ ಇದೆ, ಬೇಲ್ ಮೇಲೆ ಹೊರಗಡೆ ಇರೋದೀಗ. ಈಗ ನಾನ್ ಹೇಳ್ತಾ ಇರೋ ವ್ಯಕ್ತಿ ಎನ್ ಡಿ ಎ ಮೈತ್ರಿಕೂಟದಲ್ಲೇ ಇರೋರು. ಕೇಜ್ರಿ ರಾಹುಲ್ ರಂತಹ ಅಮ್ಮು ಬಿಮ್ಮು ಅಹಂಕಾರದಿಂದಾಗಿ ತನ್ನ ಕೆಡ್ಡನ ತಾನೇ ತೋಡ್ಕೋತಾ ಇದ್ದಾರೆ, ತನ್ನ ಪತನನ ತಾನೇ ಆಹ್ವಾನ ಕೊಟ್ಟು ಕರಿತಾ ಇದ್ದಾರೆ ನೋಡಿ. ಬಿಜೆಪಿಯ ಕೃಪೆಯಿಂದಲೇ ಎರಡೂವರೆ ವರ್ಷ ಮಹಾರಾಷ್ಟ್ರದಲ್ಲಿ ಮುಖ್ಯಮಂತ್ರಿಯಾಗಿದ್ದು ಈಗ ಅಂತಹ ಮೋದಿ ವಿರುದ್ಧನೇ ಕೆಂಗಣ್ಣಿನಿಂದ ನೋಡ್ತಾ ಇದ್ದಾರೆ ಈ ಏಕನಾಥ್ ಶಿಂದೆ ಅನ್ನುವ ಮಹಾನುಭಾವ. ರಿಸಲ್ಟ್ ಬಂದಾಗ ಬಿಜೆಪಿ ಗೆದ್ದಿದ್ದು ನೂರ ಮೂವತ್ತೆರಡು ಸೀಟು, ಜಾಸ್ತಿ ಸೀಟ್ ಗೆದ್ದಿರ್ತಕ್ಕಂತ ಬಿಜೆಪಿಯಿಂದನೇ ಮುಖ್ಯಮಂತ್ರಿ ಆಗ್ತಾರೆ. ನೀವು ಅಜಿತ್ ಪವಾರ್ ಜೊತೆಗೆ ಉಪಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿ ಅಂತ ಯಾವಾಗ ಬಿಜೆಪಿ ಶಿಂದೆಗೆ ಸೂಚನೆ ಕೊಡ್ತೋ ಅಲ್ಲಿಂದನೇ ಶಿಂದೆ ಕತ್ತಿ ಮಸೆಯೋದಿಕ್ಕೆ ಶುರು ಮಾಡಿದ್ರು. ಶಿಂದೆ ಮಾಡಿದ್ದೇನು, ಆರೋಗ್ಯ ಸರಿ ಇಲ್ಲ ಅನ್ನೋ ನೆಪ ಕೊಟ್ಟು ತನ್ನ ಸ್ವಗ್ರಾಮಕ್ಕೆ ಓಡಿ ಹೋದ್ರು, not reachable ಮಾಡಿಕೊಂಡ್ರು. ಮುಂಬೈನಲ್ಲಿ ಚಿಕಿತ್ಸೆ ಸಿಗದಂತಹ ಮಟ್ಟಿಗೆ ಆರೋಗ್ಯ ಹದಗೆಟ್ಟಿತ್ತ. ಇದಾದ ನಂತರ ಸಹ ಸ್ನೇಹಿತರೆ ಶಿಂದೆ ಕಿರಿಕ್ ಮುಂದುವರಿಸಿದ್ರು. ದೇವೇಂದ್ರ ಫಡ್ನವೀಸ್ರ ಹಲವಾರು ಸಚಿವ ಸಂಪುಟಗಳಿಗೆ ಹಾಜರಿನೇ ಇಲ್ಲ, ಕ್ಯಾಬಿನೆಟ್ ಸಭೆಗಳಿಗೆ ಬರ್ತಾನೆ ಇಲ್ಲ ಶಿಂದೆ. ಅದರಲ್ಲೂ ಶಿಂದೆಯ ಇತ್ತೀಚಿನ ಒಂದು ವಿಡಿಯೋ ವೈರಲ್ ಆಗಿತ್ತು, ಅದರಲ್ಲಿ ಅವರ ಅಹಂಕಾರ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದಕ್ಕೂ ಮುಂಚೆ ನಾನ್ ನಿಮಗೆ ಒಂದು ವಿಚಾರ ಹೇಳ್ತೀನಿ, ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಮಹಾರಾಷ್ಟ್ರದ ರಾಜಕಾರಣ ಮುಂದಿನ ದಿನಗಳಲ್ಲಿ ಯಾವ ದಿಕ್ಕಿನತ್ತ ಸಾಗ್ತಾ ಇದೆ ಅಂತ. ನ್ಯೂ ಡೆಲ್ಲಿನಲ್ಲಿ ಅಖಿಲ ಭಾರತ ಮರಾಠಿ ಸಾಹಿತ್ಯ ಸಮ್ಮೇಳನ ನಡೆದಿತ್ತು. ಶರದ್ ಪವಾರ್ ಇದ್ರು, ದೇವೇಂದ್ರ ಫಡ್ನವೀಸ್ ಇದ್ರು, ಪ್ರಧಾನಿ ನರೇಂದ್ರ ಮೋದಿ ಅವರು ಆ ಸಮಾರಂಭದಲ್ಲಿದ್ರು. ಖುದ್ದು ಮೋದಿಗೆ ಆಹ್ವಾನ ಕೊಟ್ಟಿದ್ದು ಬೇರೆ ಯಾರು ಅಲ್ಲ, ಶರದ್ ಪವಾರೇ. ನೀವು ಆ ವಿಡಿಯೋ ನೋಡಿದ್ರೆ ಮೋದಿಯಲ್ಲಿರ್ತಕ್ಕಂಥ ಸಂಸ್ಕಾರ ಎಂತದ್ದು, ಇಂದಿನ ರಾಜಕಾರಣಿಗಳು ಅದನ್ನು ನೋಡಿ ಕಲಿಯಬೇಕಾದ್ದು ಸಾಕಷ್ಟಿದೆ. ಯಾವ ಶರದ್ ಪವಾರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿಯನ್ನ ಅಧಿಕಾರಕ್ಕೆ ಬರದಂತೆ ತಡೆದ್ರು, ಅದೇ ಶರದ್ ಪವಾರ್ರಿಗೆ ಮೋದಿ ವೇದಿಕೆಯ ಮೇಲೆ ಕೊಟ್ಟ ಗೌರವ ಇದೆಯಲ್ಲ, ಅದನ್ನ ಇಂದಿನ ರಾಜಕಾರಣಿಗಳು ನೋಡಿ ಕಲಿಬೇಕು. ಅಖಿಲ ಭಾರತ ಮರಾಠಿ ಸಾಹಿತ್ಯ ಸಮ್ಮೇಳನದ ಉದ್ಘಾಟನಾ ಸಂದರ್ಭದಲ್ಲಿ ದೀಪ ಬೆಳಗಿಸೋ ಕಾರ್ಯಕ್ರಮ ಇರುತ್ತೆ. ಸಂಘಟಕರು ಮೋದಿಯವರಿಗೆ ಫಸ್ಟ್ ದೀಪ ಬೆಳಗಿಸುವುದಕ್ಕೆ ಪ್ರಾರ್ಥನೆ ಮಾಡ್ತಾರೆ. ಆದ್ರೆ ಮೋದಿಯವರು ಹಿಂದಿದ್ದಂತಹ ಶರದ್ ಪವಾರ್ ಕೈ ಹಿಡಿದು ಮುಂದೆ ಕರೆತಂದು ತಮ್ಮ ಕೈಗೆ ಅವರ ಕೈ ಜೋಡಿಸಿ ದೀಪ ಬೆಳಗಿಸ್ತಾರೆ. ಅಷ್ಟೇ ಅಲ್ಲ, ವೇದಿಕೆಯ ಮೇಲೆ ಕೂರುವ ಸಂದರ್ಭದಲ್ಲಿ ಸಹಜವಾಗಿ ಶರದ್ ಪವಾರ್ರಿಗೆ ವಯಸ್ಸಾಗಿರೋದು, ಸ್ವತಃ ಮೋದಿಯವರೇ ಶರದ್ ಪವಾರ್ರ ಕುರ್ಚಿಯನ್ನು ಎಳೆದು ಅವರು ಕೂರುವವರೆಗೂ ಅದನ್ನ ತಮ್ಮ ಕೈನಿಂದ ಹಿಡಿದು ಅವರು ಕೂತ ಮೇಲೆ ತಮ್ಮ ಕುರ್ಚಿನಲ್ಲಿ ಬಂದು ಕೂರ್ತಾರೆ. ಶರದ್ ಪವಾರ್ ಮುಂದಿನ ನೀರಿನ ಬಾಟಲಿಯನ್ನ ಓಪನ್ ಮಾಡಿ ಅವರ ಗ್ಲಾಸ್ಗೆ ನೀರನ್ನು ಸಹ ಹಾಕ್ತಾರೆ. ನೆನಪಿಡಿ, ಮೋದಿ ಈ ಎಲ್ಲ ಗೌರವ ಕೊಟ್ಟಂತ ವ್ಯಕ್ತಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಸರ್ಕಾರನ ಉರುಳಿಸಿದ್ದಂತಹ ವ್ಯಕ್ತಿ. ನಿನ್ನೆ ಮೊನ್ನೆ ರಾಜಕಾರಣಕ್ಕೆ ಬಂದಿರತಕ್ಕಂತಹ ಅರವಿಂದ್ ಕೇಜ್ರಿವಾಲ್ರು, ರಾಹುಲ್ ಗಾಂಧಿ ಅವರು, ಏಕನಾಥ್ ಶಿಂದೆ ಅವರು, ಇವರೆಲ್ಲ ಮೋದಿಯಿಂದ ನೋಡಿ ಕಲಿಯಬೇಕಾದ್ದು ಸಾಕಷ್ಟಿದೆ. ಇವೆಲ್ಲ ಮೋದಿ ಮಾಡಿರುವ ಸಣ್ಣ ಕಾರ್ಯಗಳು ಅನ್ನಿಸ್ಬೋದು. ಇದರಿಂದನೇ ಜನರ ಹೃದಯವನ್ನು ಗೆಲ್ಲೋದು. ಜನ ದೊಡ್ಡ ದೊಡ್ಡ ನಾಯಕರ ಈ ಸಣ್ಣ ಸಣ್ಣ ವಿಚಾರಗಳನ್ನು ಗಮನಿಸ್ತಾರೆ. ಹಮ್ಮು ಬಿಮ್ಮು ಅಹಂಕಾರ ಇರೋರನ್ನ ಮುಖ ಮುಲಾಜಿಲ್ಲದೆ ಸೈಡ್ ಲೈನ್ ಮಾಡ್ತಾರೆ ಮತದಾರ ಪ್ರಭುಗಳು. ಶರದ್ ಪವಾರ್ ಯಾರು? ಎನ್ ಸಿ ಪಿ ಅಂತ ಒಂದು ಚಿಕ್ಕ ಪಕ್ಷದ ಅಧ್ಯಕ್ಷ. ಶರದ್ ಪವಾರ್ ಯಾರು? ಮಹಾರಾಷ್ಟ್ರದ ಮಾಜಿ ಸಿಎಂ. ಅಂತವರಿಗೆ ಪ್ರಧಾನಿಯಾದ ಮೋದಿ ಇಷ್ಟೆಲ್ಲ ಗೌರವ ಕೊಡ್ಬೇಕು ಅನ್ನೋದೇನು ಇರ್ಲಿಲ್ಲ. ಆದ್ರೆ ಮೋದಿ ನಡೆದು ಬಂದ ದಾರಿ ಇದೆಯಲ್ಲ, ಅದು ರಾಹುಲ್ ಗಾಂಧಿ ಅವರ ತರ ಬೆಳ್ಳಿಯ ಚಮಚವನ್ನು ಬಾಯಲ್ಲಿಟ್ಕೊಂಡು ಹುಟ್ಟಿದ ರೀತಿಯದ್ದಲ್ಲ. ಅಧಿಕಾರವೇ ನಮ್ಮ ಜನ್ಮಸಿದ್ಧ ಹಕ್ಕು ಅನ್ನುವ ಗಾಂಧಿ ಕುಟುಂಬದಂತಹ ರಾಜಕಾರಣಿ ಕುಟುಂಬದಲ್ಲಿ ಹುಟ್ಟಿಲ್ಲ ಮೋದಿ. ಅವರು ನಡೆದು ಬಂದ ದಾರಿ ಸಂಪೂರ್ಣ ಕಲ್ಲು ಮುಳ್ಳಿನ ಹಾದಿ. ಸತತವಾಗಿ ಸೋಲುಗಳ ಮೇಲೆ ಸೋಲಾಗ್ತಾ ಇದ್ರು ಗಾಂಧಿ ಕುಟುಂಬ ಅನ್ನೋ ಟ್ಯಾಗ್ ಲೈನ್ ಇರುವ ಕಾರಣದಿಂದಲೇ ಕಾಂಗ್ರೆಸ್ ಮೇಲೆ ಹಿಡಿತ ಹೊಂದಿರುವ ರಾಹುಲ್ ಗಾಂಧಿ ಯಾರೋ ಮಾಡಿದ ಆಂದೋಲನನ ಹೈಜಾಕ್ ಮಾಡಿ ದಿಲ್ಲಿಯ ಗದ್ದುಗೆ ಏರಿದ ಕೇಜ್ರಿವಾಲ್ರಿಗೆ ಇದೆಲ್ಲ ಅರ್ಥ ಆಗೋದೇ ಇಲ್ಲ. ಬಿಜೆಪಿ ಸಪೋರ್ಟ್ ಇಂದ ರಾತ್ರೋರಾತ್ರಿ ಮುಖ್ಯಮಂತ್ರಿಯಾದ ಏಕನಾಥ್ ಶಿಂದೆಗೂ ಇದು ಅರ್ಥ ಆಗಲ್ಲ. ಏಕನಾಥ್ ಶಿಂದೆ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ನನ್ನನ್ನ ಹಗುರವಾಗಿ ಪರಿಗಣಿಸಬೇಡಿ ಅಂತ. ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಮೇಲ್ನೋಟಕ್ಕೆ ಏನನ್ಸುತ್ತೆ ಗೊತ್ತಾ? ಏಕನಾಥ್ ಶಿಂದೆ ಅವರು ಇಂಡಿ ಮೈತ್ರಿಕೂಟದ ವಿರುದ್ಧ ವಾಗ್ದಾಳಿ ಮಾಡ್ತಾ ಇದ್ದಾರೆ ಅಂತ ನಿಮ್ಗನ್ಸುತ್ತೆ. ಆದ್ರೆ ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ಅವರು ಬೈತಾ ಇದ್ದಿದ್ದು ಬಿಜೆಪಿಗೆ, ದೇವೇಂದ್ರ ಫಡ್ನವೀಸ್ಗೆ. ಅವರ ಗುರಿ ಮೋದಿ ಕಡೆ ಇದ್ದಿತ್ತು. ಅವರು ಮಾತಾಡ್ತಾ ಇರೋದು ಮಹಾವಿಕಾಸ್ ಅಗಾಡಿ, ಕಾಂಗ್ರೆಸ್, ಎನ್ ಸಿ ಪಿ ಮತ್ತು ಶಿವಸೇನೆ ಉದ್ಧವ್ ಠಾಕ್ರೆ ಬಣದ ವಿರುದ್ಧ ಅಂತ ನಿಮಗೆ ಅನ್ನಿಸ್ಬೋದು. ಆದ್ರೆ ನಿಶಾನೆ ಬೇರೆ ಕಡೆನೇ ಇರುತ್ತೆ. ಈ ರೀತಿಯ ಅಜೀಬ್ ಗರೀಬ್ ನಡೆಗಳನ್ನ ಏಕನಾಥ್ ಶಿಂದೆ ಅನುಸರಿಸ್ತಾ ಇದ್ದಾರೆ ಕೆಲವು ವಾರಗಳಿಂದ. ಇದು ಯಾವಾಗಿಂದ ಜಾಸ್ತಿ ಆಯ್ತಪ್ಪ ಅಂದ್ರೆ, ಮುಖ್ಯಮಂತ್ರಿ ಹುದ್ದೆ ಕೈ ತಪ್ಪಿ ಹೋತು. ಅದಾದ ನಂತರ ಗೃಹ ಇಲಾಖೆಗೆ ಪಟ್ಟು ಹಿಡಿದಿದ್ರು ಏಕನಾಥ್ ಶಿಂದೆ. ಆದ್ರೆ ಬಿಜೆಪಿ ಮುಖ ಮುಲಾಜಿಲ್ದೆ ಹೇಳ್ತು, ಗೃಹ ಇಲಾಖೆ ಬಿಜೆಪಿ ಬಳಿನೇ ಇರುತ್ತೆ ಅಂತ. ಅದಾದ ನಂತರ ಸಹ ಸಂಪುಟದಲ್ಲಿ ಹಲವಾರು ನಿರ್ಧಾರಗಳಾಗಿತ್ತು. ಅದರಲ್ಲಿ ಏಕನಾಥ್ ಶಿಂದೆನ ನೆಗ್ಲೆಕ್ಟ್ ಮಾಡಲಾಗಿತ್ತು. ಸಹಜವಾಗಿ ಮುಖ್ಯಮಂತ್ರಿ ಏನ್ ಡಿಸಿಷನ್ ತೆಗೆದುಕೊಳ್ತಾರೋ ಅದಕ್ಕೆ ಬದ್ಧರಾಗಿರ್ಬೇಕಾಗತ್ತೆ. ತಾನು ಮುಖ್ಯಮಂತ್ರಿ ಆಗಿದ್ದಾಗ ಏನ್ ನಡೀತಾ ಇತ್ತು ಅದೇ ಈಗಲೂ ನಡಿಬೇಕು ಅನ್ನೋ ಶಿಂದೆ ಎಕ್ಸ್ಪೆಕ್ಟೇಷನ್ ನ ಸರಿ ಅಂತೀರಾ ನೀವೇ ಹೇಳಿ? ಗೆದ್ದಿರೋದು ಮೂರು ಮತ್ತೊಂದು ಸೀಟು, ಬಿಜೆಪಿ ಗೆದ್ದಿರೋದು ನೂರ ಮೂವತ್ತೆರಡು ಸೀಟು. ಹೆಚ್ಚು ಕಡಿಮೆ ಸ್ವಂತ ಬಲದ ಮೇಲೆ ಅಧಿಕಾರದಲ್ಲಿರೋದವರು. ಅಂತವರಿಗೆ ಏಕನಾಥ್ ಶಿಂದೆ ಸವಾರಿ ಮಾಡೋದಕ್ಕೆ ಹೋದ್ರೆ ದೇವೇಂದ್ರ ಫಡ್ನವೀಸ್ ಸುಮ್ನೆ ಬಿಡ್ತಾರಾ? ತಾನು ಮುಖ್ಯಮಂತ್ರಿಯಾದಾಗ ಚುನಾವಣೆ ಎದುರಿಸಿದ್ದು ಲಾಡ್ಕಿ ಬೆಹನ ಯೋಜನೆನ ನಾನು ತಂದಿದ್ದು, ಹಾಗಾಗಿ ಮುಖ್ಯಮಂತ್ರಿ ನಾನೇ ಆಗಬೇಕು ಅನ್ನೋ ಅಹಂಕಾರ ಇತ್ತು. ಶಿಂದೆಗೆ ಗೊತ್ತಿಲ್ಲ, ಲಾಡ್ಕಿ ಬೆಹನ ಯೋಜನೆ ಮಧ್ಯಪ್ರದೇಶದಲ್ಲಿ ಬಿಜೆಪಿ ಯೋಜನೆಯ ಕಾಪಿ. ಈ ಯೋಜನೆಯಿಂದಲೇ ಮಹಾರಾಷ್ಟ್ರದಲ್ಲಿ ಸಹೋದರಿಯರು, ಮಹಿಳೆಯರು, ಹೆಣ್ಣು ಮಕ್ಕಳೆಲ್ಲ ಓಟ್ ಕೊಟ್ಟಿರೋದು ಅನ್ನೋ ಅಹಂಕಾರದಲ್ಲಿದ್ರು ಶಿಂದೆ. ಈಗ ಶಿಂದೆ ಮತ್ತೊಂದನ್ನ ಕ್ಲೈಮ್ ಮಾಡ್ತಾ ಇದ್ದಾರೆ. ದಿಲ್ಲಿನಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಿದ್ದು ಮಹಾರಾಷ್ಟ್ರ ಮಾದರಿಯ ಲಾಡ್ಕಿ ಬೆಹನ ಯೋಜನೆಯ ರೀತಿ ಮಹಿಳಾ ಸಮೃದ್ಧೀಕರಣ ಯೋಜನೆಯನ್ನು ತಂದು ಎರಡ್ ಸಾವಿರದ ಐದುನೂರು ರೂಪಾಯಿ ಮಹಿಳೆಯರ ಅಕೌಂಟ್ಗೆ ಬಿಜೆಪಿ ಹಾಕೋದಕ್ಕೆ ಹೊರಟಿದ್ದಂತೆ. ಅಂದ್ರೆ ಆ ಯೋಜನೆಯನ್ನು ಇಂಟ್ರೊಡ್ಯೂಸ್ ಮಾಡಿದ್ದೆ ನಾನು, ಇದರಿಂದ ಬಿಜೆಪಿಗೆ ಅನುಕೂಲ ಆಗ್ತಾ ಇದೆ, ಹಾಗಾಗಿ ನಾನ್ ಹೇಳಿದ್ದೆ ನಡಿಬೇಕು ಮಹಾರಾಷ್ಟ್ರ ಸರ್ಕಾರದಲ್ಲಿ ಅನ್ನೋದು ಶಿಂದೆಯ ಹಠ.
ಸ್ನೇಹಿತರೆ, ಒಂದು ವಿಚಾರ ಶಿಂದೆಗೆ ಗೊತ್ತಿಲ್ಲ ಅನ್ಸುತ್ತೆ. ಮೋದಿ ಅಮಿತ್ ಶಾ ಮನಸ್ಸು ಮಾಡಿದ್ರೆ ರಾತ್ರೋರಾತ್ರಿ ಶಿಂದೆಯನ್ನ ಎನ್ ಡಿ ಎ ಗಠಬಂಧನದಲ್ಲಿ ಇದ್ರೂ ಇಲ್ಲದಂತೆ ಮಾಡಬಹುದು, ಮೂಲೆ ಗುಂಪು ಮಾಡಬಹುದು. ಇನ್ನೂ ಕಾಲ ಮಿಂಚಿಲ್ಲ, ಅರ್ಥ ಮಾಡಿಕೊಳ್ಳಬೇಕು ಶಿಂದೆ. ಇಲ್ಲವಾದರೆ ಈಗ ಆಲ್ರೆಡಿ ಶರದ್ ಪವಾರ್ ಎನ್ ಡಿ ಎ ಕದ ತಟ್ತಾ ಇದ್ದಾರೆ. ಮೋದಿ ಬಾಗ್ಲು ಓಪನ್ ಮಾಡೋದೊಂದೇ ಬಾಕಿ. ಅದರ ಎಲ್ಲ ಮುನ್ಸೂಚನೆಗಳು ದಿಲ್ಲಿನಲ್ಲಿ ನಡೆದ ಮರಾಠ ಅಖಿಲ ಭಾರತ ಸಮ್ಮೇಳನದಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.